ಮೈಸೂರಿನಲ್ಲಿ ಇರ್ತಕ್ಕಂಥ ಲಕ್ಷ್ಮೀಕಾಂತಸ್ವಾಮಿ ದೇವಸ್ಥಾನ ಸುಮಾರು 1200 ವರ್ಷಕ್ಕೂ ಇತಿಹಾಸ ಇರ್ತಕ್ಕಂಥ ಈ ದೇವಸ್ಥಾನದಲ್ಲಿ ಬಹಳಷ್ಟು ವರ್ಷಗಳಿಂದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಮ್ಮ ಮೈಸೂರಿನ ಆದಿಚುಂಚನಗಿರಿ ಮಠದ ಮೂಲಕ ನಡ್ಕೊಂಡು ಬರ್ತಾ ಇದೆ. ಬಹುಶಃ ಇದೇ ತಿಂಗಳು 16ನೇ ತಾರೀಕು ಸೋಮವಾರ ಬೆಳಗ್ಗೆಯಿಂದನೂ ಕೂಡ ಸಂಜೆವರೆಗೂ ಕೂಡ ವಿಶೇಷವಾದ ಕಾರ್ಯಕ್ರಮಗಳು ಇಲ್ಲಿ ನೆರವೇರುತ್ತೆ. ಮತ್ತು ಜೊತೆಯಲ್ಲಿ ಸಂಜೆ ಹೋಮ ಕಾರ್ಯಕ್ರಮ ಇದ್ದು ಮತ್ತು ನಮ್ಮ ಶ್ರೀ ಕ್ಷೇತ್ರದ ಪೂಜ್ಯ ಸ್ವಾಮೀಜಿಗಳಾದಂಥ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಕೂಡ ಉಪಸ್ಥಿತರಿರ್ತಾರೆ. ಮತ್ತು ಬಹುಶಃ ವಿಶೇಷವಾಗಿ ಹೆಣ್ಮಕ್ಳಿಗೆ ಇದು ವಿಶೇಷವಾದ ಕಾರ್ಯಕ್ರಮ. ಭಾಳಷ್ಟು ಅವರ ಕಷ್ಟಗಳು ಮತ್ತು ಅವ್ರಿಗೆ ಏನು ಅರಿಕೆಗಳಿರುತ್ತೆ ಅದು ಈಡೇರಿದಂತಹ ವಿಚಾರವಾಗಿ ಇಲ್ಲಿ ಬಂದು ದೀಪವನ್ನು ಬೆಳಗಿಸ್ತಕ್ಕಂಥ ಕಾರ್ಯಕ್ರಮ ಸಾವಿರಾರು ಸಂಖ್ಯೆಯಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಕುಂಬಾರ ಕೊಪ್ಪಲು ಇರ್ಬೋದು, ಕನ್ನೆಗೌಡನ ಕೊಪ್ಪಲು ಇರ್ಬೋದು, ಅಥವಾ ನಮ್ಮ ಇಂಕಲ್ಲು, ಊಟ್ಗಳ್ಳಿ, ಬೆಳವಾಡಿ ಈ ಸುತ್ತಮುತ್ತ ಭಾಗದ ಗ್ರಾಮದವರೆಲ್ಲರೂ ಕೂಡ ಈ ದೇವಸ್ಥಾನಕ್ಕೆ ಬಂದಿದ್ದಾನೆ. ಅವತ್ತು ವಿಶೇಷ ಪೂಜೆ ಸಲ್ಲಿಸಿ ದೀಪವನ್ನು ಹಚ್ತಕ್ಕಂಥದ್ದು ಪಾರಂಪರಿಕವಾಗಿ ನಡ್ಕೊಂಬಂದಿದೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಮೈಸೂರು ಆದಿಚುಂಚನಗಿರಿ ಶಾಖಾ ಮಠ ಏನು ಬೋಗಾದಿಲಿತ್ತು, ಅದು ಈಗ ಈ ವರ್ಷ ಇಲ್ಲಿಗೆ ಶಿಫ್ಟ್ ಆಗಿದೆ. ಭಾಳ ದೊಡ್ಡದಾದಂತಹ ಒಂದು ಕಟ್ಟಡ ಇಲ್ಲಿ ನಮ್ಮ ಸೋಮೇಶ್ವರನಾಥ ಸ್ವಾಮೀಜಿಯವರ ಒಂದು ಸಮ್ಮುಖದಲ್ಲಿ ಇಲ್ಲಿ ನೆರವೇರ್ಕೊಂಡ್ ಬರ್ತಾ ಇದೆ. ಈಗ ಇದು ವಿಶೇಷ ಈ ವರ್ಷ ಕಾರ್ಯಕ್ರಮ. ಹಾಗಾಗಿ ಈ ವರ್ಷವೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರಬೇಕು ಅಂತ ಈ ಮೂಲಕ ಮಠದ ಮುಖೇನ ನಾವು ಆಹ್ವಾನವನ್ನು ನೀಡ್ತಾ ಇದ್ದೀವಿ. ಇದೇ ತಿಂಗಳು ಸೋಮವಾರ ಸಂಜೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಪ್ರತಿ ವರ್ಷವೂ ಕೂಡ ಒಂದು 20-25 ಸಾವಿರಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಇಲ್ಲಿ ಜನ ಸೇರ್ತಾರೆ. ಈ ವರ್ಷ ಮಠ ಇಲ್ಲಿಗೆ ಬೋಗಾದಿಯಿಂದ ಇಲ್ಲಿಗೆ ಬಂದಿರೋದ್ರಿಂದ ಮತ್ತೊಂದು ವರ್ಷದಿಂದ ಕೂಡ ಒಂದಷ್ಟು ಜನಕ್ಕೆ ಬೋಗಾದಿಲೇ ಇವತ್ತು ಕೂಡ ಮಠ ಅಲ್ಲಿದೆ ಅಂತ ಹೇಳಿದೆ. ಆದರೆ ಈಗ ಮಠ ಇಲ್ಲಿಗೆ ಬಂದಿರೋದ್ರಿಂದ ಈಗಾಗಲೇ ಈ ವರ್ಷ ಕಾರ್ಯಕ್ರಮ ಇನ್ನೂ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯುತ್ತೆ. ಮತ್ತು ವಿಶೇಷವೂ ಕೂಡ ಇರುತ್ತೆ. ಸಂಜೆ ದೀಪೋತ್ಸವದ ನಂತರ ಇಲ್ಲಿ ಕಾರ್ಯಕ್ರಮಗಳು ಏನು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ಮತ್ತು ಜೊತೆಯಲ್ಲಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇದೆ. ಬಂದಂಥ ಎಲ್ಲ ಭಕ್ತಾದಿಗಳು ಕೂಡ ಪ್ರಸಾದವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇರೋದ್ರಿಂದ ಎಲ್ಲ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಯಾಕಂದರೆ ಸಂಜೆ ಟೈಮಲ್ಲಿ ಅವ್ರು ಹೋಗ್ತಕ್ಕಂಥದ್ದು ಬರ್ತಕ್ಕಂಥದ್ದು ಅದಕ್ಕೆ ಎಲ್ಲ ವಿಚಾರಗಳನ್ನು ತಿಳಿಸ್ತಕ್ಕಂಥದ್ದು ಮಠದ ವತಿಯಿಂದ ಗಮನಕ್ಕೆ ತರ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಮನವಿ ಮಾಡ್ಕೋತೀವಿ.